ಎನ್ಸಿಐಬಿ ಗೆ ಸ್ವಾಗತ ಲಂಬಾಣಿ ತಾಂಡಾದ ಮುಗ್ಧ ಗಾಯಕಿ ಮಂಗ್ಲಿ ಕುಮಾರಿ ಸತ್ಯವತಿ ಡ್ರಗ್ಸ್ ರಾಣಿ ಆಗಿದ್ದು ಹೇಗೆ ಮಂಗ್ಲಿ ಈ ಮಾದಕ ಕಂಠದ ಗಾಯಕಿಗೆ ಈಗ ಮಾದಕ ಲೋಕದ ಜಗದ್ ಜಾಹೀರಾತಾಗಿದೆ ಮಂಗಳವಾರ ರಾತ್ರಿ ಹೈದರಾಬಾದ್ ನಲ್ಲಿ ನಡೆದಿದ್ದಂತಹ ಮಂಗ್ಲಿ ಬರ್ತ್ಡೇ ಪಾರ್ಟಿಯಲ್ಲಿ ವಿದೇಶಿ ಮದ್ಯ ಗಾಂಜಾ ಕೂಡ ಸಿಕ್ಕಿರುವಂಥದ್ದು ಡ್ರಗ್ಸ್ ಕೂಡ ತರಿಸಲಾಗಿತ್ತ ಅನ್ನೋದ್ರ ಬಗ್ಗೆ ತನಿಖೆಗಳು ಇನ್ನೂ ಕೂಡ ನಡೀತಾ ಇದೆ ಮತ್ತೊಂದು ತೆಲುಗು ಚಿತ್ರರಂಗಕ್ಕೆ ಅಂಟಿರುವಂತಹ ಮಾದಕ ನಂಟು ಇದೀಗ ಅಷ್ಟಕ್ಕೂ ಲಂಬಾಣಿ ತಾಂಡಾದ ಮುಗ್ಧ ಗಾಯಕಿ ಮಂಗ್ಲಿ ಡ್ರಗ್ಸ್ ರಾಣಿ ಆಗಿದ್ದು ಹೇಗೆ ಈ ಕುರಿತು ಎಕ್ಸ್ಕ್ಲೂಸಿವ್ ಸ್ಟೋರಿ ಇಲ್ಲಿದೆ ನೋಡಿ ಗಾಯಕಿ ಮಂಗ್ಲಿ ಅಂದ ಕೂಡಲೇ ಎಲ್ಲರಿಗೂ ಕೂಡ ಆಕೆಯ ಮಾದಕ ಧ್ವನಿ ನೆನಪಿಗೆ ಬರುತ್ತೆ ಮಂಗ್ಲಿ ವಾಯ್ಸಲ್ಲಿ ಒಂದು ಮಾದಕತೆ ಕೂಡ ಇದೆ ಈಕೆಯ ಧ್ವನಿಯಲ್ಲಿರುವಂತಹ ಹಾಡುಗಳನ್ನ ಕೇಳ್ತಾ ಇದ್ರೆ ಸಾಕು ನಶೆ ಏರಿಸುತ್ತೆ ಜೊತೆಗೆ ತಲೆ ಕೂಡ ಗಿರಗಿರ ಅಂತ ತಿರುಗುತ್ತೆ ಇನ್ನು ಕನ್ನಡದ ದರ್ಶನ್ ಅಭಿನಯದ ರಾಬರ್ಟ್ ಚಿತ್ರದಲ್ಲಿ ಕಣ್ಣು ಹೊಡೆಯಾಕ ಅನ್ನುವಂತ ಹಾಡನ್ನ ನೀವು ಕೇಳಿರಬಹುದು ಇದರ ತೆಲುಗು ವರ್ಷನ್ ಅನ್ನ ಇದೇ ಮಂಗ್ಲಿ ಹಾಡಿದ್ದು ಕಣ್ಣೆ ಅದರಿಂದ ಹಾಡನ್ನ ಕೇಳಿ ಅದೆಷ್ಟೋ ಜನ ಆ ಹಾಡಿನಿಂದಾಗೆ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ರು ಅಷ್ಟರ ಮಟ್ಟಿಗೆ ಇವರ ಧ್ವನಿ ಮತ್ತು ಏರಿಸುತ್ತೆ ಆದ್ರೆ ಮಂಗ್ಲಿ ವಾಯ್ಸ್ ನಲ್ಲಷ್ಟೇ ನಶೆ ಇಲ್ಲ ಈಕೆಗೆ ಬರ್ತ್ಡೇ ಪಾರ್ಟಿಯಲ್ಲಿ ಭರ್ತಿ ನಶಾ ಪದಾರ್ಥಗಳು ಕೂಡ ಸಿಕ್ಕಿರುವಂತದ್ದು ಮಂಗಳವಾರ ರಾತ್ರಿ ಹೈದರಾಬಾದ್ ನ ಹೊರವಲ ರುವಂತಹ ಖಾಸಗಿ ರೆಸಾರ್ಟ್ನಲ್ಲಿ ಮಂಗ್ಲಿ ಹುಟ್ಟುಹಬ್ಬದ ಪಾರ್ಟಿ ಅರೇಂಜ್ ಆಗಿತ್ತು ಮಂಗ್ಲಿ ಫ್ಯಾಮಿಲಿ ಸ್ನೇಹಿತರು ಚಿತ್ರರಂಗದ ಕೆಲ ಸಂಗೀತಗಾರರು ಸೇರಿದ ಹಾಗೆ ಐವತ್ತಕ್ಕೂ ಹೆಚ್ಚು ಜನ ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಈ ಪಾರ್ಟಿಯಲ್ಲಿ ಡ್ರಗ್ಸ್ ಕೂಡ ಪೂರೈಕೆ ಆಗ್ತಿದೆ ಅನ್ನುವಂತಹ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ದಾಳಿ ನಡೆಸಿದರು ನಶೆಯಲ್ಲಿ ತೇಲ್ತಾ ಇದ್ದವರನ್ನ ಎಳೆದುಕೊಂಡು ಹೋಗಿ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿಸಿದ್ದಾರೆ ಇದರಲ್ಲಿ ಅನೇಕರು ಗಾಂಜಾ ಸೇವನೆ ಮಾಡಿರುವಂಥದ್ದು ದೃಢಪಟ್ಟಿದೆ ಇದೀಗ ವಿಚಾರಣೆ ಇನ್ನೂ ಕೂಡ ಮುಂದುವರಿತಾ ಇರುವಂತದ್ದು ಈ ಬಗ್ಗೆ ನಿಮಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಹಾಗೆ ನೀವು ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಒತ್ತಿ